ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಬಹಳಷ್ಟು ಜನ ಕಮೆಂಟಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ, ನನಗೆ ಇಮೇಲ್ ಮೂಲಕವೂ ಪ್ರಶ್ನೆಗಳನ್ನು ತಾವು ಕೇಳ್ತಾ ಇದ್ದೀರಿ. ಬಹಳಷ್ಟು ಜನರ ಪ್ರಶ್ನೆಗಳಿಗೆ ಉತ್ತರಿಸೋಕ್ಕೆ ಆಗಲಿಲ್ಲ, ಕಮೆಂಟ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಬಹಳಷ್ಟು ಸಂದರ್ಭಗಳಲ್ಲಿ ಆಗಲಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಆದರೆ ನೀವು ಬರೆದಿರುವಂತಹ ಎಲ್ಲ ಕಮೆಂಟ್ಗಳನ್ನು ನಾನು ಓದ್ತೀನಿ. ಹಾಗೆ ಓದುವುದ್ರ ಮೂಲಕ ಜನ ಯಾವ ರೀತಿಯಾದಂತಹ ಚಾಲೆಂಜಸ್ಸನ್ನು ಎದುರಿಸ್ತಾ ಇದ್ದಾರೆ ಅನ್ನೋದು ನನಗೆ ಅರ್ಥವಾಗುತ್ತೆ. ಅನುಷಾ ಎನ್ನುವವರು ಒಂದು ಪ್ರಶ್ನೆಯನ್ನು ಕೇಳಿದರು. ಏನದು? ನಮಗೆ ಹೂಡಿಕೆಯ ಬಗ್ಗೆ, ಮಹಿಳೆಯರಿಗೆ ಹೂಡಿಕೆಯ ಬಗ್ಗೆ ಅರ್ಥ ಮಾಡಿಸಿ ಮೇಡಮ್, ಹಾಗೆಯೇ ನನಗೆ ಇನ್ಶೂರೆನ್ಸ್ ಬಗ್ಗೆ, ವಿಶೇಷವಾಗಿ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದರು. ಹಾಗೆ ನೋಡಿದರೆ ಇದು ನನಗೆ ತುಂಬ ಇಷ್ಟವಾದ ವಿಚಾರ, ಮನಸ್ಸಿಗೆ ತುಂಬ ಹತ್ತಿರವಾದಂಥ ಒಂದು ವಿಚಾರ. ಹಾಗಾಗಿ ಅದನ್ನು ಹೇಳೋದಕ್ಕೆ ನನಗೂ ಕೂಡ ಇಷ್ಟವೇ. ಲೈಫ್ ಇನ್ಶೂರೆನ್ಸ್, ಈ ಜೀವ ವಿಮೆ ಬಗ್ಗೆ ಹೇಳೋದಕ್ಕಿಂತ ಮೊದಲು ಒಂದು ಘಟನೆಯನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಅತ್ಯಂತ ಖಾಸಗಿಯಾದಂಥ ಘಟನೆ ಇದು. ನನಗೆ ತುಂಬ ಆಪ್ತರಾದಂಥ ಒಂದು ಕುಟುಂಬ. ಆ ವ್ಯಕ್ತಿಗೆ ಐವತ್ತಾರು ವರ್ಷ. ಅವರು ಕ್ಯಾನ್ಸರಿಂದ ನಿಧನರಾದರು. ಆಗ ಅವರ ಪತ್ನಿ ಅವರ ಇನ್ಶೂರೆನ್ಸ್ ಪೇಪರ್ಸನ್ನೆಲ್ಲ ತಂದು, ನಾವು ಇನ್ಶೂರೆನ್ಸ್ ಆಫೀಸಿಗೆ ಹೋಗಿ ಬರೋಣವಾ, ನನ್ನ ಜೊತೆಗೆ ಬರ್ತೀರಾ ಅಂತ ಕೇಳಿದ್ರು. ಸರಿ, ನಾನು ಅವ್ರ ಜೊತೆಗೆ ಹೊರಟೆ. ನಾವು ಆಫೀಸಿಗೆ ಹೋಗಿ ಏನವರು ಪೇಪರ್ಸ್ ಎಲ್ಲ ಇರುತ್ತಲ್ಲ, ಆ ಪೇಪರ್ಸನ್ನೆಲ್ಲ ಕೊಟ್ವಿ. ಅಲ್ಲಿದ್ದಂಥ ಆಫೀಸರೊಬ್ಬರು ಪ್ರಶ್ನೆ ಮಾಡಿದ್ರು, ಇದು ಯಾರ ಹೆಸರಿನಲ್ಲಿತ್ತಮ್ಮ ಇನ್ಶೂರೆನ್ಸು ಅಂತ ಕೇಳಿದ್ರು. ಅದಕ್ಕೆ ನನ್ನ ಜೊತೆಗೆ ಬಂದಂತಹ ಅವರ ಪತ್ನಿ ಹೇಳಿದ್ರು, ಇದು ನಮ್ಮ ಯಜಮಾನರಾದಂತಹ ನಾಗರಾಜ್ ಅವರ ಹೆಸರಿನಲ್ಲಿ ಇದೆ ಅಂತ ಅಂದರು. ಇಲ್ಲಿ ಶ್ರೀಹರ್ಷ ಅನ್ನೋರು ಯಾರು ಪ್ರಶ್ನೆ ಮಾಡಿದ್ರು. ಶ್ರೀಹರ್ಷ ನನ್ನ ಮಗ ಸರ್ ಅಂತ ಹೇಳಿದ್ರು. ಅವರು ಮುಂದಿನ ಪ್ರಶ್ನೆ ಕೇಳಿದ್ರು, ಯಾರಮ್ಮ ಇನ್ಶೂರೆನ್ಸ್ ಮಾಡಿಸಿದ್ದು, ಯಾರು ಅಂತ ನನಗವ್ರ ಪರಿಚಯ ಇರಲಿಲ್ಲ. ಅಂದರೆ ಅವ್ರು ನಮ್ಮ ಮನೆಗೆ ಬಂದಿದ್ದರು, ನಮ್ಮ ಯಜಮಾನರಿಗೆ ಗೊತ್ತಿತ್ತು, ಅವರು ಮಾಡಿಸಿದ್ರು ಸುಮಾರು ಹತ್ತು ವರ್ಷದ ಹಿಂದೆ ಸರ್. ಅವರು ಮಾಡಿದ ತಪ್ಪು ಏನಾಗಿತ್ತು ಗೊತ್ತಾ? ನಾಗರಾಜ್ ಎನ್ನುವವರು ತನ್ನ ಮಗ ಶ್ರೀಹರ್ಷನಿಗಾಗಿ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಆಸೆಪಟ್ಟರು. ಹಾಗೆ ಆಸೆಪಟ್ಟು ಏಜೆಂಟ್ ಒಬ್ಬರ ಹತ್ರ ಹೇಳಿದ್ದಾರೆ, ನೋಡಪ್ಪ ನನ್ನ ಮಗನ ಹೆಸರಿಗೊಂದು ಇನ್ಶೂರೆನ್ಸ್ ಬೇಕು ಅಂತ ಹೇಳಿದ್ದಾರೆ. ಅವರೇನು ಮಾಡಿದ್ದಾರೆ, ಜೀವ ವಿಮೆಯನ್ನು ತಗೊಂಡಿದ್ದಾರೆ. ಹೇಗೆ ತಗೊಂಡಿದ್ದಾರೆ?
ಶ್ರೀಹರ್ಷ ಎನ್ನುವವರ ಹೆಸರಿನಲ್ಲಿ ತಗೊಂಡಂಥ ಈ ವಿಮೆ ಹೇಗಿದೆ ಅಂದರೆ, ಶ್ರೀಹರ್ಷ ಎನ್ನುವವರು ನಿಧನರಾದರೆ ಅದರಲ್ಲಿ ಬರುವಂತಹ ಹಣ ನಾಗರಾಜ್ ಅವರಿಗೆ ಸೇರಬೇಕು. ಎಂಥ ವೈರುಧ್ಯ ನೋಡಿ. ಅಂದರೆ ಇಲ್ಲಿ ಇರೋದು ತಿಳುವಳಿಕೆಯ ಕೊರತೆ. ಮೊಟ್ಟ ಮೊದಲು ಮೊಟ್ಟ ಮೊದಲು ಅರ್ಥ ಮಾಡ್ಕೊಳ್ಬೇಕು, ಈ ಇನ್ಶೂರೆನ್ಸನ್ನು, ಜೀವ ವಿಮೆಯನ್ನು ನಾನು ಯಾಕಾಗಿ ಮಾಡ್ಕೊಳ್ತಾ ಇದ್ದೀನಿ. ಸುಮ್ಮನೆ ಒಂದು ಇನ್ಶೂರೆನ್ಸ್ ತಗೊಂಡೆ ಅನ್ನೋದಲ್ಲ, ನಾನು ಯಾಕಾಗಿ ಮಾಡ್ಕೊಳ್ತಾ ಇದ್ದೀನಿ. ಹೆಸರೇ ಹೇಳುವ ಹಾಗೆ ಇದು ಒಂದು ಭದ್ರತೆ, ಒಂದು ಧೈರ್ಯ, ಒಂದು ವಿಶ್ವಾಸ. ಹೇಗೆ ಒಬ್ಬ ವ್ಯಕ್ತಿ ಆ ಮನೆಯ ಆರ್ಥಿಕ ಮೂಲದ ಒಂದು ಆಧಾರ ಸ್ತಂಭವಾಗಿರ್ತಾರೆ ಅಂತ ಅಂದ್ಕೊಂಡ್ರೆ, ಅಂದರೆ ಒಬ್ಬ ದುಡಿಯುವಂತಹ ಒಬ್ಬ ವ್ಯಕ್ತಿ ಒಂದು ಮನೆಯಲ್ಲಿ ಇದ್ದಾಗ ಆ ಇಡೀ ಮನೆ ಆ ವ್ಯಕ್ತಿಗೆ ಅವಲಂಬಿತವಾಗಿರುತ್ತೆ. ಆ ವ್ಯಕ್ತಿ ಏನಾದರೂ ಅಸುನೀಗಿದರೆ, ಅಕಾಲಿಕವಾಗಿ ಮರಣವನ್ನು ಹೊಂದಿದರೆ, ಆಗ ಆ ಇಡೀ ಕುಟುಂಬ ಬೀದಿಗೆ ಬರಬಾರದು, ಆರ್ಥಿಕ ಸಂಕಷ್ಟವನ್ನು ಅನುಭವಿಸಬಾರದು. ಈ ಉದ್ದೇಶಕ್ಕಾಗಿ ಒಂದು ಭದ್ರತೆಯನ್ನು ನೀಡೋದಕ್ಕಾಗಿ, ಒಂದು ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ನೀಡುವುದಕ್ಕಾಗಿ ಯಾರು ದುಡಿತಾ ಇದ್ದಾರೋ ಆ ವ್ಯಕ್ತಿಯ ಹೆಸರಿನಲ್ಲಿ ಇನ್ಶೂರೆನ್ಸ್ ಮಾಡಿಸ್ಬೇಕು. ಮತ್ತು ನಾಮಿನಿಯನ್ನು ಅವರ ತಾಯಿಗೋ ಹೆಂಡತಿಗೋ ಮಕ್ಕಳಿಗೋ, ಅಂದರೆ ಯಾರೆಲ್ಲ ಅವಲಂಬಿತರೋ ಅವರಲ್ಲಿ ನಾಮಿನಿ ಆಗಬೇಕು. ಇದು ಏನಾಗೋಗಿತ್ತು, ಉಲ್ಟಾ ಆಗೋಗಿದೆ. ಅವ್ರಿಗೆ ಗೊತ್ತಿಲ್ಲ, ನನ್ನ ಮಗನ ಹೆಸರಿಗೆ ಇನ್ಶೂರೆನ್ಸ್ ಬೇಕು ಅಂತ ಕೇಳಿದ್ರು, ಮಗನ ಹೆಸರಿಗೆ ಇನ್ಶೂರೆನ್ಸ್ ಕೊಟ್ಟರು. ಮಗನಿಗಾಗಿ ಬೇಕಾಗಿದೆ, ಅದು ತಂದೆಯ ಹೆಸರಿನಲ್ಲಿ ಇರಬೇಕಾಗಿದೆ. ಎಷ್ಟು ಸಣ್ಣ ವ್ಯತ್ಯಾಸ ನೋಡಿ. ಆದರೆ ಅದರ ಪರಿಣಾಮ ಯಾವ ವ್ಯಕ್ತಿಗೆ ನಿಜವಾಗಿಯೂ ಆರ್ಥಿಕವಾದಂತಹ ಅನುಕೂಲ ಆಗಬೇಕಾಗಿತ್ತು ಅದು ಆಗಲೇ ಇಲ್ಲ. ಹಾಗಾಗಿ ಯಾವುದೇ ರೀತಿಯಾದಂತಹ ಹೂಡಿಕೆ ಮಾಡುವಾಗ ತುಂಬ ಸರಿಯಾದಂತಹ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಮೊಟ್ಟ ಮೊದಲು ನಾನು ಯಾಕೆ ಇದನ್ನು ಮಾಡ್ತಾ ಇದ್ದೀನಿ, ನನ್ನ ಉದ್ದೇಶ ಯಾವುದು, ಅದು ಸ್ಪಷ್ಟವಾಗಬೇಕು. ಎರಡನೆಯದು ನಾನು ಹೇಗೆ ಮಾಡಬೇಕು. ಇವು ಎರಡು ಸ್ಪಷ್ಟವಾದರೆ ಮುಂದಿನ ದಾರಿ ತುಂಬ ಸುಲಭ. ಇನ್ನೊಂದು ಇದನ್ನು ಹೇಳುವಾಗಲೇ ಹೇಳಿಬಿಡ್ತೀನಿ, ಬಹಳಷ್ಟು ಜನ ಯೂನಿಟ್ ಲಿಂಕ್ಡ್ ಪಾಲಿಸೀಸ್ ಬಗ್ಗೆ ಹೇಳ್ತಾರೆ. ಅಂದರೆ ನೀವು ಹಾಕಿದಂಥ ಒಂದು ಹಣ ಇದು ಹೂಡಿಕೆಯೂ ಆಗತ್ತೆ ಮತ್ತು ಇನ್ಶೂರೆನ್ಸಿನ ಒಂದು ಭದ್ರತೆಯನ್ನು ಕೊಡುತ್ತೆ ಅಂತ. ಆದರೆ ದಯವಿಟ್ಟು ಈ ಯೂನಿಟ್ ಲಿಂಕ್ಡ್ ಪಾಲಿಸೀಸ್ನಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಯಾಕೆ ಹಾಗೆ ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮ ಹತ್ರ ಹದಿನೈದು ರೂಪಾಯಿ ಇದೆ, ಹದಿನೈದು ರೂಪಾಯಿಯಲ್ಲಿ ನಾನು ಇದು ಇನ್ಶೂರೆನ್ಸು ಕವರ್ ಆಗಲಿ ಅದು ಇನ್ವೆಸ್ಟ್ಮೆಂಟು ಆಗಲಿ ಅಂತ ಹಾಕೋ ಬದಲು ಐದೇ ರೂಪಾಯಿ ನನಗೆ ಇನ್ಶೂರೆನ್ಸ್ ಕವರ್ ಆಗಲಿ, ಹತ್ತು ರೂಪಾಯಿ ನಂದು ಇನ್ವೆಸ್ಟ್ಮೆಂಟ್ ಆಗಲಿ, ಈ ಹಣ ನನಗೆ ಭದ್ರತೆ ಕೊಡಲಿ, ಈ ಹಣ ಇದು ಬೆಳವಣಿಗೆಯನ್ನು ಕಾಣಲಿ, ಹೀಗೆ ಒಂದು ಸ್ಪಷ್ಟತೆಯನ್ನು ಕಂಡುಕೊಳ್ಬೇಕು. ಯಾವುದೋ ಒಂದು ಔಷಧಿ ಎಲ್ಲ ಕಾಯಿಲೆಗೂ ಬರುತ್ತೆ ಅಂದರೆ ಏನರ್ಥ? ಅದು ಯಾವುದಕ್ಕೂ ಫೋಕಸ್ ಆಗಿಲ್ಲ ಅಂತ ಅರ್ಥ ತಾನೆ. ಇದು ಹಾಗೇನೆ. ಮೊದಲಂತೂ ಯೂನಿಟ್ ಲಿಂಕ್ಡ್ ಪಾಲಿಸಿ ನಿಜವಾಗಿಯೂ ಅದು ಸರಿ ಇಲ್ಲ ಅನ್ನುವುದನ್ನು ಅದು ಕೊಡುವ ರಿಟರ್ನೇ ಒಂದು ಸಾಬೀತು ಮಾಡಿಬಿಟ್ಟಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಲಾಗಿದೆ. ಆದರೆ ತುಂಬ ಸರಳವಾಗಿ ಯೋಚನೆ ಮಾಡಿ, ಸರಳವಾದ ಒಂದು ಆಲೋಚನಾ ಕ್ರಮವನ್ನು ರೂಢಿಸಿಕೊಳ್ಳಿ. ಹೂಡಿಕೆಯ ವಿಚಾರದಲ್ಲಿ ಮೊಟ್ಟ ಮೊದಲು ಒಂದು ಕಾಮನ್ ಸೆನ್ಸನ್ನು ಬಳಸಿ, ಜೊತೆಗೆ ಸರಳವಾಗಿ ಆಲೋಚನೆ ಮಾಡಿ. ಅರ್ಥವಾಗದೆ ಹೋದಂತಹ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನಾನು ಇನ್ಶೂರೆನ್ಸಲ್ಲಿ ಹೂಡಿಕೆ ಮಾಡೋದು, ನಾನು ದುಡಿಯುವ ವಯಸ್ಸಿನಲ್ಲಿ ಏನಾದರೂ ಆಗಿಬಿಟ್ರೆ, ಯಾಕೆಂದರೆ ಯಾವುದನ್ನು ನಿರಾಕರಿಸೋಕ್ಕಾಗಲ್ಲಲ್ಲ, ಏನಾದರೂ ಆದರೆ ಆಗ ನನ್ನನ್ನು ಅವಲಂಬಿತವಾದಂತಹ ಕುಟುಂಬ ಆರ್ಥಿಕ ಸಂಕಷ್ಟದಿಂದ ನರಳಬಾರದು ಎನ್ನುವ ಒಂದೇ ಉದ್ದೇಶಕ್ಕಾಗಿ ನಾನು ಇನ್ಶೂರೆನ್ಸಲ್ಲಿ ಜೀವ ವಿಮೆಯಲ್ಲಿ ಹೂಡಿಕೆ ಮಾಡ್ತೀನಿ. ಇದು ಒಂದು ಸ್ಪಷ್ಟತೆ ಆಯಿತು. ಎರಡನೇದು, ಎಲ್ಲ ಜೀವ ವಿಮೆಗಳು ಒಂದೇ ರೀತಿಯ, ಇದರಲ್ಲಿಯೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಹೂಡಿಕೆಯ ಆಯ್ಕೆಗಳಿವೆ. ಆದರೆ ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ಅವಧಿಯವರೆಗೆ ಮಾತ್ರ ಕಟ್ಟುವಂತಹ, ಒಂದು ನಿರ್ದಿಷ್ಟ ಅವಧಿಯ ನಂತರ ಕಟ್ಟದೇ ಇರುವಂತಹ, ಅವಧಿಗೆ ಸೀಮಿತವಾದಂತಹ, ಅಂದರೆ ಒಂದು ಟರ್ಮ್ ಇನ್ಶೂರೆನ್ಸ್ ಏನು ಹೇಳ್ತೀವಿ ಅದನ್ನು ತೆಗೆದುಕೊಳ್ಳೋದು ಹೆಚ್ಚು ಪರಿಣಾಮಕಾರಿ. ಏನದು? ಈಗ ಉದಾಹರಣೆಗೆ ಎಷ್ಟು ವರ್ಷ ಅಂತ ಫಿಕ್ಸ್ ಮಾಡ್ಕೊಳ್ಬೇಕು. ನನಗೆ ಮೂವತ್ತು ವರ್ಷ ಆಗಿದ್ದರೆ, ನಾ ನನಗೆ ಒಂದು ಮಗು ಇದ್ದರೆ, ಆ ಮಗು ಎಷ್ಟನೇ ವಯಸ್ಸಿಗೆ ತನ್ನ ಒಂದು ಕಾಲ ಮೇಲೆ ತಾನು ನಿಲ್ಲುವ ಹಾಗಾಗತ್ತೆ, ಯಾವ ಹೊತ್ ವಯಸ್ಸಿಗೆ ಅದು ತನ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬಹುದು? ಮಗುವಿಗೆ ಇಪ್ಪತ್ತೈದು ವರ್ಷ ಆಗುವವರೆಗೆ, ಅಥವಾ ನನಗಿನ್ನೂ ಇಪ್ಪತ್ತೈದು ವರ್ಷ, ನಾನಿನ್ನೂ ಚಿಕ್ಕ ವಯಸ್ಸು, ನನಗೆ ಅರುವತ್ತು ವರ್ಷ ಆಗುವವರೆಗೆ, ಹೀಗೆ ಒಂದು ಅವಧಿಯನ್ನು ಫಿಕ್ಸ್ ಮಾಡಿಕೊಂಡು, ಅವಧಿಯನ್ನು ನಿರ್ಧರಿಸಿಕೊಂಡು ಆ ಅವಧಿಗೆ ನಾ ನನ್ನ ಒಂದು ಮರಣ ಆದ ಸಂದರ್ಭದಲ್ಲಿ ಅಥವಾ ನಾನು ಆಕಸ್ಮಿಕವಾಗಿ ಈ ಲೋಕಕ್ಕೆ ವಿದಾಯವನ್ನು ಹೇಳುವಂಥ ಸಂದರ್ಭಗಳು ಬಂದಾಗಲೂ ಕೂಡ ನನ್ನ ಕುಟುಂಬಕ್ಕೆ ಹೊರೆಯಾಗದ ಹಾಗೆ ಎಷ್ಟು ಮೊತ್ತ ಬೇಕಾಗಬಹುದು ಅದನ್ನು ಕೂಡ ನಿರ್ಧರಿಸಿಕೊಂಡು ಅದಕ್ಕೆ ಪ್ರೀಮಿಯಮನ್ನು ಕಟ್ಟಬೇಕಾಗತ್ತೆ. ಹಾಗಾಗಿ ಅಂದರೆ ಈ ಹಲವಾರು ಸಂಗತಿಗಳು ಒಳಗೊಂಡಿರುತ್ತೆ. ನನಗೆ ಐವತ್ತು ಲಕ್ಷದ ಒಂದು ಸಮ್ ಅಶೂರ್ಡ್ ಅಂತ ಒಂದು ವೇಳೆ ನನ್ನ ಕುಟುಂಬಕ್ಕೆ ಬೇಕಾಗಬಹುದಾ, ಒಂದು ಕೋಟಿ ಬೇಕಾಗಬಹುದಾ, ಇಪ್ಪತ್ತೈದು ಲಕ್ಷ ಬೇಕಾಗಬಹುದಾ, ಅದಕ್ಕೆ ಪ್ರೀಮಿಯಮಿನ ದರ ಏನು, ಇಂಥವನ್ನೆಲ್ಲವನ್ನು ನಾವು ಯೋಚನೆ ಮಾಡಬೇಕು. ಮೂವತ್ತು ವರ್ಷಗಳವರೆಗೆ ಅಂದರೆ ಮೂವತ್ತು ವರ್ಷಗಳವರೆಗೂ ನಾನು ಪ್ರೀಮಿಯಂ ಕಟ್ಟಬೇಕಾ, ಕೇವಲ ಹತ್ತು ವರ್ಷ ಪ್ರೀಮಿಯಂ ಕಟ್ಟ ಹಾಗೆ ಬಿಡಬಹುದಾ, ಅಥವಾ ನಾನು ಕಟ್ಟಿದ ಹಣ ನನಗೆ ಅರವತ್ತು ವರ್ಷದ ನಂತರ, ನಾನು ಅರವತ್ತು ವರ್ಷದ ನನಗೆ ಅರವತ್ತು ವರ್ಷ ಆಗುವವರೆಗೂ ಈ ಹಣ ಕಟ್ತಾ ಬರ್ತಿದ್ದೀನಿ, ಆ ಹಣ ಅರವತ್ತು ವರ್ಷ ಆದಮೇಲೆ ನನಗೆ ದೇವರ ದಯೆಯಿಂದ ಏನೂ ಸಮಸ್ಯೆಗಳಾಗಲಿಲ್ಲ ಅಂದರೆ ನಾನು ಕಟ್ಟಿದ ಹಣ ನನಗೆ ವಾಪಸ್ ಬರುತ್ತಾ? ಹೌದು, ಖಂಡಿತವಾಗಿಯೂ ಬರುತ್ತೆ. ಇಂಥ ಹಲವಾರು ಪ್ರಶ್ನೆಗಳನ್ನು ಎದುರಿಗಿಟ್ಕೊಳ್ಳಿ. ಯಾವುದೇ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಹೋಗುವಾಗ, ಡಾಕ್ಟ್ರ್ ಹತ್ರ ಹೋಗುವಾಗಲೂ ಇರ್ಬೋದು, ಆಪ್ತ ಸಲಹೆಗಾರರ ಹತ್ರ ಹೋಗುವಾಗಲೂ ಇರಬಹುದು, ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಹೋಗುವಾಗಲೂ ಇರಬಹುದು, ನನಗೆ ಏನೇನು ಬೇಕಾಗಿದೆ, ನನ್ನ ಉದ್ದೇಶ ಏನು, ಯಾಕಾಗಿ ನಾನು ಇದನ್ನು ಮಾಡಿಸ್ತಾ ಇದ್ದೀನಿ ಮತ್ತು ನಾನು ತೊಡಗಿಸ್ತಾ ಇರುವಂಥ ಹಣ ಹೇಗೆ ಕೆಲಸ ಮಾಡುತ್ತೆ, ಯಾವ ರೀತಿಯಾದಂಥ ನನಗೆ ಲಾಭವನ್ನು ಅನ್ನೋದಕ್ಕಿಂತ ನೆರವನ್ನು ನೀಡುತ್ತೆ, ಇಂಥ ಎಲ್ಲ ಸಂಗತಿಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಲೈಫ್ ಇನ್ಶೂರೆನ್ಸ್ ಮಾಡೋದು ಹೂಡಿಕೆ ಅಲ್ಲ. ಅದರಿಂದ ಏನು ಲಾಭ? ಲಾಭ ಅನ್ನೋದು ಭದ್ರತೆ. ನಾನು ಇಲ್ಲದೆ ಹೋದಾಗಲೂ ನನ್ನ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗದ ಹಾಗೆ ವಹಿಸಬಹುದಾದ, ವಹಿಸಬೇಕಾದ ಅತ್ಯದ್ಭುತವಾದಂಥ ಒಂದು ವಿಧಾನ ಮತ್ತದೊಂದು ಎಚ್ಚರಿಕೆ. ಹಾಗಾಗಿ ಜೀವ ವಿಮೆ ಅನ್ನೋದು ದುಡಿಯುವ ವರ್ಗ ಇರುವ ಪ್ರತಿ ಮನೆಯಲ್ಲಿಯೂ ಕೂಡ ಅತ್ಯಗತ್ಯ ಮತ್ತು ಸರ್ಕಾರದ ಎಷ್ಟೋ ಇಂತಹ ಅನುಕೂಲಕರವಾದಂಥ ಯೋಜನೆಗಳ ಬಗ್ಗೆ ಕೂಡ ನಾವು ಗಮನವನ್ನು ಹರಿಸಬೇಕು. ಪ್ರಶ್ನೆ ಕೇಳಿರೋದ್ರಿಂದ ಇಷ್ಟೆಲ್ಲ ಹೇಳ್ಕೊಳ್ಳೋದಕ್ಕೆ ಅವಕಾಶವಾಯಿತು. ಪ್ರಶ್ನೆ ಕೇಳಿರೋದಕ್ಕೆ ಧನ್ಯವಾದಗಳು. ಹಾಗೆ ಅವರು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಕೇಳಿದ್ದಾರೆ, ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಜನರ ಜೊತೆಗೆ ಹಂಚ್ಕೊಳ್ಳಿ. ನಿಮ್ಮ ಕಮೆಂಟನ್ನು ಮಾತ್ರ ಮರೀದೇ ಹಾಕಿ. ನಮಸ್ಕಾರ.